ವಿಹಾನ್ಸ್ ಕಿಚನ್ ಇದು. ಇವತ್ತು ನಾವು chicken ಮಡಕೆದಲ್ಲಿ chicken ಮಾಡ್ತಿದ್ದೀರಿ ನೋಡಿ. ಇದು ಇದು ಚಿಕನ್ನು, ಆಮೇಲೆ ಇದು ಮಸಾಲೆ, ಇದು ಮಡಕೆ ನೋಡಿ.
ಹ್ಞೂ
ಮಡಕೆದಲ್ಲಿ chicken ಮಾಡ್ತಿದ್ದೀರಿ. ಇವತ್ತು ನಾವು ನೋಡಿಸ್ತೀರಿ, ಬನ್ನಿ ನಾವು ಹೆಂಗ್ ಮಾಡ್ತೀರಂತ. ನೀನ್ ಬರ್ಬೇಕಾ ಅಪ್ಪ? ಸ್ಟಾರ್ಟ್ ಮಾಡು.
ಓಕೆ.
ಒಂದು ಸ್ಪೂನ್ ಎಣ್ಣೆ ಹಾಕಿತ್ತಾಯ್ತು. ಇವಾಗ ನೋಡಿ, ಎಣ್ಣೆ ಹಾಕಿದ್ರಿ,
ಜೀರಿಗೆ,
ಜೀರಿಗೆ ಹಾಕಿದ್ರಿ, ಆಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು, ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರುಬ್ಬಿರೋದು.
ಅದು ರುಬ್ಬಿರೋದು ರುಬ್ಬಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ರುಬ್ಬಿರೋದು.
ಓಕೆ, ಇವಾಗ ಬಿಸಿ ಮಾಡ್ತೀರಿ.
ಥರ
ನಾವಿವಾಗ ಮಾಡ್ತಿದ್ದೀವಿ.
ಇದು ವಿಯಾನ್ಸ್ ವಿಯಾನ್ಸ್ ಕಿಚನ್ ಅಂತ ಹೇಳು.
ಹಾಂ,
ವಿಯಾನ್ಸ್ ಕಿಚನ್.
ವಿಹಾನ್ಸ್ ಕಿಚನ್ ಇದು.
ಹಾಂ, ನನ್ನ ಕಳಸಿ ಇದು
ನಮಸ್ತೆ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಸೇರಿ ಇಬ್ಬರು ಇವತ್ತು ಮಡಿಕೆಯಲ್ಲಿ chicken ಮಾಡ್ತಿದ್ದಾರೆ. ನೋಡೋಣ ಹೇಗೆ ಮಾಡ್ತಾರೆ ಟೇಸ್ಟು. ಓಕೆ,
ಏನು ಮಾಡ್ತಾ ಇರೋದು? ಅರ್ಶಿನ ಅಂತ ಹೇಳು.
ಸ್ವಲ್ಪ ಅರಿಶಿನ ಹಾಕ್ತೀರಿ.
ಹ್ಞೂ,
ಉಪ್ಪು
ರುಚಿಗೆ ತಕ್ಕಷ್ಟು ಉಪ್ಪು ಅಂತ.
ಹಾಕಿದ್ರೆ
ಅಮ್ಮ ಬೈತಾರೆ ಅಂತ ನಿನ್ನ ಟೇಸ್ಟ್ ನೀನು ಮಾಡು. ವಿಯಾನ್ಸ್ ಕಿಚನ್ ಅಂದರೆ ನಿಂಗೆ ಇಷ್ಟ ಬಂದಂಗೆ ನೀನು ಮಾಡು.
ಅದಕ್ಕೆ ನಾನು ಕೋಟ್ ಹಾಕೊಂಡಿರೋದು. ನಾನು ಆಗ್ಬೇಕು, ನನಗೆ ನಾನಂತ ಗೊತ್ತಾಗ್ಬೇಕಂತ.
ಹ್ಞೂ,
ನೋಡಿ, ನಮ್ಮಪ್ಪ ಇಲ್ಲೇ ನಿಂತಿದ್ದಾರೆ.
ಏನು ಮಾಡ್ತಾ ಇರೋದು ನೀನು?
ಹಾಂ,
ಏನು ಅಡುಗೆ ಮಾಡ್ತಾ ಇರೋದು?
ಮಡಕೆದಲ್ಲಿ chicken.
Okay
ಹಾಂ, ಆಯ್ತು. ಮಿಕ್ಸಿಂಗ್
ಓಕೆ, ಇವಾಗ chicken
ಫುಲ್ಲು ಫುಲ್ಲು ಹಾಕು ಕುಡಿ. ನಾನು ಫುಲ್ chicken ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಮಿಕ್ಸಿಂಗ್ ಮಾಡ್ಕೋಬೇಕು.
ಅಷ್ಟು ಬಿಸಿ ತಡೆಯೋಕ್ಕಾಗುತ್ತಾ ನನ್ನ ಕೈಲಿ?
ಒಂಚೂರು ಮಿಕ್ಸಿಂಗ್ ಮಾಡ್ಕೊತೀರಿ. ಹಾಂ,
ಸ್ಪೆಷಲ್ ಏನು ಮಾಡಿರೋದು?
ಮಡಕೆದಲ್ಲಿ chicken special. ಬೆಳಗ್ಗೆ ಬೋಟಿ ಸಾಂಬಾರು, ಅದ್ರ ಪಲ್ಯ ಥರ ಮೊಟ್ಟೆ ಹಾಕಿ ಮಾಡಿದ್ದೆ.
ಹಾಂ.
ಇವಾಗ ಚಿಕನು ಮೂರು.